ಬರ್ತೀರಾ? ಈಗ ಎಷ್ಟು ದಿವಸ ಆಯ್ತು ಬಿಟ್ಟು ಅಲ್ಲಿಂದ?
ಗಂಡ್ಮಕ್ಳು ಗೊತ್ತಾಗ್ತಪ್ಪ.
ಇವನ್ನ ಹೇಳಪ್ಪ, ನೀನೆ ಬರ.
ಬೆಳಗಾಂ ಯಾವ ಊರಪ್ಪ? ಬೆಳಗಾಮು ನಿಪ್ಪಾಣಿನಾ?
ಹಾಂ,
ಹಾಂ, ನಿಪ್ಪಾಣಿನೇ ಭಾಳ ಇದ್ದಾರೆ ಕುರಿಗಳು.
ಅದಾವ ಜಗ್ಗ.
ಹಾಂ, ನಿಪ್ಪಾಣಿ ಬರ್ತೀವಿ ನಾವು, ನಿಪ್ಪಾಣಿ ಬರ್ತಾ ಇರ್ತೀವಿ ನಾವು.
ಹಾಂ, ಹೌದಾ?
ಹಾಂ,
ಯಾವ ಜಾತಿ ಕುರಿದು? ತಳಿ ತಳಿ.
ಕಡೆಯಿಂದ ಬರ್ತಾರೆ ನಿಪ್ಪಾಣಿಯವರು ಅಲ್ಲ, ಕುರಿಯವರು.
ಹಾಂ,
ಎಷ್ಟಿದಾವ್ರಿ ಕುರಿಗಳು?
ಈಗ ಎಲ್ಲ ಆಲ್ಟ್ ಹಾಕ್ತೀರಾ? ಇಲ್ಲೇ ಆಲ್ಟ್ ಹಾಕ್ತೀರಾ?
ನೂರಕ್ಕೋ.
ಹಾಂ,
ನೂರವ?
ಹಾಂ
ಹಾಂ, ಜಾತಿನೇ ಬೇರೆ.
ಅಲ್ಲಿ ಮುಂದೆ ಕುರಿ ಯಾರ್ದಾರ ಅವ್ರು ಗೊತ್ತೈತಿ, ಕೇಳ್ತಾರ ಹೋಗ್.
ಅವ್ರನ್ನೆಲ್ಲ ಕೇಳಿದ್ವಿ ಬಾಮ್ಮ, ಪರವಾಗಿಲ್ಲ ಬಾಮ್ಮ.
ಅವ್ರದ್ದು ಕೇಳಿದ್ವಿ, ಅವರು ಬೇರೆ.
ನಾವು ಈ ಕಡೆ ನಾಗರ ಅಂತ ಇದೆ, ಹೋಗ್ತೀವಿ. ನಿಮ್ದು ಕುರಿ ಶೂಟಿಂಗ್ ಮಾಡ್ತೀವಿ, ಒಂಚೂರು ಯಾವ ಊರ್ನೂರು ಅಂತ ಹೇಳ್ರಿ ಅಷ್ಟೇ, ಏನಿಲ್ಲ.
ಅಲ್ಲೇ ನಿಪ್ಪಾಣಿ ಅನ್ನತ್ತಾರ.
ಆಯ್ತು ಆಯ್ತು, ಹೇಳ್ದಾಗ ಹೇಳ್ರಿ, ಬರ್ರಿ. ಒಂಚೂರು ಬಾಮ್ಮ ನೀನೆ ಇಲ್ಲೇ.
ಅಮ್ಮ, ನಿಮ್ಮ ಹೆಸರು ಹೇಳಿ?
ಎಲ್ಲ ರೀ.
ಯಾವ ಊರು?
ಅಕ್ಕೋಳ್.
ನಿ ನಿಪ್ಪಾಣಿ ಹತ್ರನಾ?
ಹ್ಞೂ.
ಇಲ್ಲಿ ಕೊಪ್ಪಳ ಹತ್ರ ಬಂದಿದ್ದೀರಾ, ವಲಸೆ ಬಂದಿದ್ದೀರಾ?
ಹಾಂ.
ಎಷ್ಟು ದಿನ ಆಯ್ತು ಬಂದು?
ಒಂದು ವರ್ಷ ಆತು.
ಒಂದು ವರ್ಷ ಆಯ್ತಾ? ವರ್ಷದಿಂದ ಹೋಗಿಲ್ಲ ಊರಿಗೆ ಮತ್ತೆ?
ವರ್ಷ ವರ್ಷ ಮೇಲೆ ಆಯ್ತು ರೀ. ಹಂಗೆ ನಾ ಅಷ್ಟೇ ಹೋಗ್ತೇವೆ.
ಆ ಕುರಿಗಳು ಇಲ್ಲೇ ಇರ್ತವೆ.
ಹಾಂ.
ಎಷ್ಟು ಕಷ್ಟ, ಎಷ್ಟು ಕಷ್ಟ ಇದೆ ನೋಡಿ ನಿಮ್ಮ ಜೀವನ.
ಇತ್ತಾಗ. ಹಾಂ. ಏನು ಮಾಡೋದಪ್ಪ, ನಮ್ಮ ಕಷ್ಟ ಮತ್ತಿರೋದು.
ಅದೇ.
ಹಿರಿಯರು ಮಾಡ್ಯಾರ ಮತ್ತೆ.
ಹಾಂ, ಎಷ್ಟಿದಾವೆ ರೀ ಕುರಿಗಳು?
ಒಂದು ನೂರು ಆಗ್ತದೆ.
ನೂರಾಗ್ತವೆ. ಹಾಂ ಹಾಂ ಹಾಂ. ನೀವು ನಿಮ್ಮ ಹುಡುಗ ಇಬ್ಬರೇ ಸಾಕ್ತೀರಾ?
ಹಾಂ, ಇನ್ನು ಎರಡು ಮಂದಿ.
ಹಾಂ ಹಾಂ. ಇವೆಲ್ಲ ಯಾವ ಜಾತಿ ಅಂತೀರಾ? ಜವಾರಿ ಅಂತೀರಾ?
ಹಾಂ,
ಜವಾರಿ ಜಾತಿ. ಹಾಂ, ಚಲೋ ಇದೆ ನೋಡ್ರಿ. ಎಲ್ಲಿ ಮಾರಕ್ಕೆ ಎಲ್ಲಿ ಹೋಗ್ತೀರಮ್ಮ?
ಮಾರಾಕ.
ಇಲ್ಲೇ ಕಟಗರ ಬರ್.
ಇಲ್ಲೇ ಬರ್ತಾರಾ?
ಹಾಂ. ಗಂಡು ಮರಿ ಎಟ್ಟು ಮಾರ್ತೇವ, ಹೆಣ್ಮರಿ ಮಾರ್.
ಹಾಂ ಹಾಂ ಹಾಂ. ಅದೇ ಅದೇ, ಟಗರು ಮರಿ ಮಾರ್ತೀರಾ, ಹೆಣ್ಣು ಮರಿ ನೀವೇ ಇಟ್ಕೋತೀರಾ?
ಹ್ಞೂ. ಹೌದು. ಅದು ಚೊ ಚೊ ಹೇ, ಅದು ಹೆಂಗೆ ಓಡಾಕೈತಿ ನೋಡು.
ನೀವು ಕನ್ನಡನೇ ಮಾತಾಡ್ತೀರಲ್ಲ? ನಿಮ್ಮ ಕಡೆ ಮರಾಠಿ ಸ್ವಲ್ಪ ಜಾಸ್ತಿ ಅಲ್ಲ?
ಹಾಂ, ಮಾತಾಡ್ತೇವೆ, ಕನ್ನಡ ಮಾತಾಡ್ತೇವೆ, ಮರಾಠಿ ಮಾತಾಡ್ತೇವೆ.
ಎರಡೂ ಮಾತಾಡ್ತೀರಾ?
ಹ್ಞೂ.
ಹಾಂ
ಬೆಳಗಾವಿ ಕಡೆ ಹೆಚ್ಚು ಮರಾಠಿ ಮಾತಾಡ್ತೇವೆ.
ಹಾಂ, ಮಾತಾಡ್ತೀರಾ. ನೀವು ಕನ್ನಡ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತೀರಾ?
ಹ್ಞೂ. ಸರಿ ಬಾಬಾ, ಹೋಗ್ತೈತೆ ಅಂತ ಜಿಗಿತೈತೆ ನಿನ್ನದ. ಮತ್ತೆ.
ಇದನ್ನ ಏನು ಕಳಿಸ್ತೀರಿ ಏನ್ ಏನ?
ಆ ಚಾನಲ್ ಚಾನಲ್ಲಿ ಬರ್ತದೆ. ನಿಮ್ಮ ಹುಡುಗ ಮೊಬೈಲಿಗೆ ಕಳಿಸ್ತೀನಿ, ನಿಮ್ಮ ಹುಡುಗನ ಮೊಬೈಲ್ಗೆ.
ಹ್ಮ್ ಹ್ಮ್
ನೀವು ಯಾವ ಕಾಲದ ಈ ಚಿಕ್ಕ ಹುಡುಗರಿಂದ ಇದೆ ಕುರಿ ಕಾಯ್ದೇನೆ, ಚಿಕ್ಕ ಹುಡುಗಿಯಿಂದನೂ?
ಹ್ಮ್ ಕುರಿ ಕಾಯಿ ಕುರಿನ ಕಾಯಿದ್ ನಾವು.
ಹೌದಾ?
ಹ್ಮ್
ಹಾಂ. ಇಲ್ಲಿ ಬಾಮ್ಮ, ಇಲ್ಲಿ ಬಾಮ್ಮ, ಇಲ್ಲಿ ನಿಂತ್ಕೊ ಬಾಮ್ಮ ಒಂದು ನಿಮಿಷ. ಇಲ್ಲಿ ಬಾ, ಬಿಸಿಲು ಅಡ್ಡ ಇದೆ, ಚೆನ್ನಾಗಿ ಕಾಣುತ್ತೆ ಇಲ್ಲಿ. ಹಾಂ, ಈ ಕಡೆ ಈ ಕಡೆ ನೋಡಿ ಒಂದೇ ಒಂದು ನಿಮಿಷ. ಹಾಂ, ಚಿಕ್ಕ ಹುಡುಗರಿಂದಲೂ ಇದೆ ನಿಮ್ದಲ್ವಾ?
ಸರಿ. ಹಾಂ
ಚಿಕ್ಕ ಹುಡುಗ ಹುಡುಗಿಯಿಂದನೂ ಇದೆ,
ಹಾಂ, ಇದ ದಂಧೆ ನಮ್ದು.
ಇದೇ ದಂಧೆ. ಹಾಂ, ಎಷ್ಟು ದುಡಿತೀರಾ ಒಂದು ವರ್ಷಕ್ಕೆ?
ಏ ಸ ಒಂದು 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 ಹ್ಞೂ
ನಿಮ್ಮ ಜೀವನಕ್ಕೆ ಎಷ್ಟು ಅಷ್ಟೇ? ಪರಿಹಾರ ಕೊಡ್ತಾರೆ ಏನಾದರೂ ಸರ್ಕಾರದವರು?
ಏನಿಲ್ಲ ರೀ,
ಏನಿಲ್ಲ. ಕುರಿ ಸತ್ರು ಕೂಡ ಪರಿಹಾರ ಇಲ್ಲ.
ಏನಿಲ್ಲ, ದುಡಿದ ತಿನ್ನೋದು.
ಹಾಂ, ನೀವು ದುಡಿಬೇಕು, ತಿನ್ನಬೇಕು, ಬೇರೆ ಕಡೆ ಯಾರೂ ಸಹಾಯ ಇಲ್ಲ.
ಹಾಂ, ಇಲ್ಲ.
ನೋಡಿ ಎಷ್ಟು ಕಷ್ಟ ಇದೆ. ನಿಮ್ಮ ಹೆಸರು ಹೇಳ್ರಿ?
ವಾಸು.
ವಾಸು.
ಹ್ಞೂ.
ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು, ನಾನು ನಿಮಗೆ ಇದು ಕಳಿಸ್ಕೊಡ್ತೀನಿ, ಈ ವಿಡಿಯೋ ಕಳಿಸ್ಕೊಡ್ತೀನಿ. ಬಾಯಲ್ಲಿದ್ರೆ ಹೇಳ್ರಿ.
ನಮ್ಮ ಹೋಟೆಲ್ ರೀ.
ಹಾಂ, ಹೇಳ್ರಿ ಹೇಳ್ರಿ. ಹಾಂ, ಹೇಳ್ರಿ.
ಒಂಬತ್ತು ಒಂದು ಜೀರೋ ಎಂಟು ಎರಡು ಏಳು ಮೂರು ಒಂಬತ್ತು ಆರು ಎಂಟು.
ಹಾಂ ಹಾಂ ಹಾಂ, ಆಯ್ತು ರೀ. ಯಾರಾದ್ರು ನಮ್ಮ ವೀಕ್ಷಕರಿಂದ ಬೇಕು ಅಂದರೆ ಕರೆ ಮಾಡ್ತಾರೆ, ಮಾತಾಡ್ರಿ ಅವ್ರ ಹತ್ರ. ಹಾಂ, ಆಯ್ತು ರೀ, ನಮಸ್ಕಾರ ರೀ.
ನಮಸ್ಕಾರ.